ಗ್ರಾಮೀಣ ಭಾಗದ ಜನರಿಗೆ ಸಮರ್ಪಕ ಶುದ್ಧ ಕುಡಿಯುವ ನೀರು ಪೂರೈಕೆಯ ಸದುದ್ದೇಶ ಕೇಂದ್ರ ಸರ್ಕಾರ Jal Jeevan Mission ಯೋಜನೆ ಜಾರಿಗೆ ತಂದಿದೆ. ಆದರೆ ಇದೇ ಯೋಜನೆ ಗ್ರಾಮಸ್ಥರಿಗೆ ಕಿರಿಕಿರಿ ತಂದಿದೆ. ಅಥಣಿ ತಾಲೂಕಿನ ಸುಕ್ಷೇತ್ರ ಕೊಗಟನೂರು ಗ್ರಾಮದಲ್ಲಿ ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಸಹಯೋಗದಲ್ಲಿ ಸುಮಾರು ಒಂದು ಪಾಯಿಂಟ್ ಇಪ್ಪತ್ಮೂರು ಕೋಟಿ ವೆಚ್ಚದಲ್ಲಿ ಕಳೆದ ಮೂರು ವರ್ಷಗಳಿಂದ ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರು ಒದಗಿಸುವ ನಿಟ್ಟಿನಲ್ಲಿ Jal Jeevan Mission ಯೋಜನೆ ಅಡಿಯಲ್ಲಿ ಕಾಮಗಾರಿಕೆ ಕೈಗೊಳ್ಳಲಾಗಿದೆ. ಆದರೆ ಕಳೆದ ಮೂರು ವರ್ಷಗಳಲ್ಲಿ ಗುತ್ತಿಗೆದಾರರು ಕಾಮಗಾರಿ ಪೂರ್ಣಗೊಳಿಸಿ ನೀರು ಪೂರೈಕೆ ಮಾಡಬೇಕಿತ್ತು. ಸ್ಥಳೀಯ ಅಧಿಕಾರಿ ಎಸ್ ಜೆ ಮುರುಗಾಲಿ ಅವರ ನಿರ್ಲಕ್ಷ್ಯದಿಂದ ಗ್ರಾಮಸ್ಥರು ಇತ್ತ ನೀರು ಇಲ್ಲದೆ, ಇತ್ತ ವ್ಯವಸ್ಥಿತ ರಸ್ತೆ ಇಲ್ಲದೆ ಪರದಾಡುವಂತಾಗಿದೆ ಎಂಬ ಆರೋಪ ಕೇಳಿ ಬಂದಿದೆ.
ಎಲ್ಲ ಅಲ್ಲಿ ಹೋಗಿ ದೇವ್ರ ಗುಡ್ಯಾಗ ಹೋಲಾತಾವ್ರಿ.
ಹ್ಞೂ, ಎರಡು ದಿವ್ಸ ಆತ್ರಿ ಹಿಂಗೆ ಮಾಡಿ?
ಬರ್ರಿ.
ಎರಡು ದಿವ್ಸ ಆತು ಆಗಿರಿ?
ಈಗ ನಾ ನಾಲ್ಕು ವರ್ಷ ಆತೇನತ್ತೇನ್ರಿ ಮಾಡಿ.
ನಾಲ್ಕು ವರ್ಷ ಆತ್ರಿ.
ಹ್ಞೂ.
ಇದು ಯಾ
ಅವ್ರು ಅವ್ರ ಹಡ್ಡಿರ್ಬೇಕ್ರಲ್ಲ. ಇದ್ರದಿಂದ ತ್ರಾಸ ರೀ, ಹೋಗಾಗ ಬರಾಗ ಬೀಳ್ತೀವಿ ರೀ.
ಗಟ್ರಗಳು ಸರಿಯಾಗಿ ಮಾಡಿಲ್ಲ.
ಹಾಂ
ಗಟ್ರ ಒಂದು ಸರಿಯಾಗಿ ಮಾಡಿಲ್ಲ ರೀ.
ಹಾಂ
ಮತ್ತು ಚಲೋತ್ನಾಗ ಮಾಡ್ಬೇಕ್ರಲ್ಲ ಯಾರು ಅವರು.
ಹೇಳಿರೇನು ಯಾರಿಗೆ ನೀವು?
ಪಂಚಾಯ್ತಿಗೆ ಹೋಗಿ ಹೇಳೈತಿರ್ಲೆ, ಅವ್ರು ಮಾಡಿಲ್ಲ. ಮತ್ತೆ ಏನು ಮಾಡಿದ್ರು? ಯಾರು ರೊಕ್ಕ ತಕೊಂಡಾರ, ಏನು ಮಾಡ್ಯಾರೋ, ಮತ್ತು ಅದು ಹೆಂಗೆ ಆಗ್ಬೇಕ್ರಿ? ನಮ್ಮಂಥವ್ರು ಹೋಗೋಣ ಇದನ್ನ ಮಾಡಂಗಿಲ್ಲ ರೀ ಅವ್ರ.
ಹ್ಞೂ, ಲಕ್ಷ ಕೊಡಂಗಿಲ್ಲ.
ಗಪ್ ಕೊಂಡಿರ್ತಾರೆ ರೀ.
ಹ್ಞೂ.
ನೀಲವ್ರು.
ಈಗಾಗಲೇ ತೊಂಬತ್ತೆಂಟು ಕೋಟಿ ರೂಪಾಯಿ ಹಣ ಗುತ್ತಿಗೆದಾರರ ಪಾಲಾಗಿದ್ದು, ಕಾಮಗಾರಿಕೆ ಇನ್ನೂ ಪ್ರಗತಿಯಲ್ಲಿದೆ. ಕಾಮಗಾರಿಕೆ ಹೆಸರಿನಲ್ಲಿ ಗ್ರಾಮದಲ್ಲಿ ವ್ಯವಸ್ಥಿತವಾಗಿದ್ದ ರಸ್ತೆಯನ್ನ ಅಗೆಯಲಾಗಿದೆ. ರಸ್ತೆ ಮಧ್ಯೆ ಬಿದ್ದ ತಗ್ಗು ಗುಂಡಿಗಳಿಂದ ಜನರು ಪರದಾಡುವಂತಾಗಿದೆ. ಶೀಘ್ರವೇ ಕಾಮಗಾರಿ ಪೂರ್ಣಗೊಳಿಸಿ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. Uday Hosmani, K M M Kannada news, Chikkodi.